ಒಂಬತ್ತು ತಿಂಗಳ ನಂತರ ಭೂಮಿಗೆ ಬರ್ತಿರೋ ಸುನೀತಾ ವಿಲಿಯಮ್ಸ್ಗೆ ನಡೆಯಲು ಸಾಧ್ಯ ಆಗೋದಿಲ್ಲ. ದೃಷ್ಟಿ, ಮೂಳೆ ದುರ್ಬಲ ಆಗ್ತವೆ ಮತ್ತು ಹಲವಾರು ಆರೋಗ್ಯ ಸಮಸ್ಯೆಗಳು ಕಾಡಬಹುದು. ನಾಸಾದ ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಸುಮಾರು ಎಂಟು ತಿಂಗಳಿಗೂ ಅಧಿಕ ಸಮಯದಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಸಿಲುಕಿದ್ದಾರೆ. ಕಳೆದ ವರ್ಷ ಜೂನ್ ಐದರಂದು ಬೋಯಿಂಗ್ Starliner ಬಾಹ್ಯಾಕಾಶ ನೌಕೆಯಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನು ಅವರು ತಲುಪಿದ್ರು. ಕೆಲಸ ಮುಗಿಸಿ ಒಂದೇ ವಾರದಲ್ಲಿ ಅವರು ಭೂಮಿಗೆ ಮತ್ತೆ ಮರಳಬೇಕಾಗಿತ್ತು. ಆದಾಗ್ಯೂ ಸ್ಟಾರ್ ಲೈನರ್ನ ಪ್ರೊಪಲ್ಷನ್ ಸಿಸ್ಟಮ್ನ ಸಮಸ್ಯೆಯಿಂದಾಗಿ ಎಂಟು ದಿನಗಳ ಪ್ರವಾಸವನ್ನು ಹಲವು ಬಾರಿ ವಿಸ್ತರಿಸಲಾಯಿತು. ಸಮಸ್ಯೆ ಬಗೆಹರಿಯದ ಕಾರಣ ಗಗನಯಾತ್ರಿಗಳನ್ನು ಬಾಹ್ಯಾಕಾಶದಲ್ಲೇ ಬಿಟ್ಟು Starliner ಭೂಮಿಗೆ ವಾಪಸ್ಸಾಯಿತು. ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರನ್ನ ಭೂಮಿಗೆ ಕರೆತರುವ ನಾಸಾದ ಪ್ರಯತ್ನಗಳು ಈವರೆಗೆ ಸಾಕಷ್ಟು ಬಾರಿ ವಿಫಲವಾಗಿವೆ. ಆದರೆ ಇದೀಗ ಒಂದು ಸಿಹಿ ಸುದ್ದಿ ಸಿಕ್ಕಿದೆ. ದೀರ್ಘಕಾಲದ ಕಾಯುವಿಕೆ ಕೊನೆಗೊಂಡಿದೆ. ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರನ್ನ ಭೂಮಿಗೆ ಸುರಕ್ಷಿತವಾಗಿ ಮರಳಿ ಕರೆತರಲು ಕ್ಷಣಗಣನೆ ಆರಂಭ ಆಗಿದೆ. ಆದರೆ ಸುನೀತಾ ವಿಲಿಯಮ್ಸ್ ಅವರು ಬಂದರೆ ಅವರಿಗೆ ಯಾವ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೋಬಹುದು ಎನ್ನುವ ಕುರಿತಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ಸುನೀತಾ ವಿಲಿಯಮ್ಸ್ ಅವರಿಗೆ ನಡೆಯಲು ಸಾಧ್ಯವಾಗದೇ ಇರಬಹುದು. ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಮತ್ತು ಬೂಚ್ ವಿಲ್ಮೋರ್ ಅವರು ಮಾರ್ಚ್ ಹತ್ತೊಂಬತ್ತರ ಬೆಳಗಿನ ಜಾವ ಅಮೆರಿಕದ ಫ್ಲೋರಿಡಾ ಕರಾವಳಿಯಲ್ಲಿ ಇಳಿಯಲಿದ್ದಾರೆ. ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲಿ ಕಳೆದ ನಂತರ ಸುನೀತಾ ವಿವಿಧ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ ಅಂತ ವರದಿಯಾಗಿದೆ. ಇದಲ್ಲದೆ ಭೂಮಿಗೆ ಹಿಂತಿರುಗಿದಾಗ ಅಡ್ಡ ಪರಿಣಾಮಗಳು ಕೂಡ ಕಾಣಿಸ್ಕೊಳ್ತವೆ. ಮಾರ್ಚ್ ಹತ್ತೊಂಬತ್ತರಂದು ಭೂಮಿಗೆ ಮರಳಿದಾಗ ಸುನೀತಾ ವಿಲಿಯಮ್ಸ್ ಅವರಿಗೆ ಶಿಶುಪಾದಗಳು ಅಥವಾ ಬೇಬಿ ಫೀಟ್ಸ್ ಆದ ಹಾಗೆ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದು ಪಾದಗಳನ್ನು ಮಗುವಿನ ಪಾದಗಳಂತೆ ಮೃದುವಾಗಿಸುತ್ತೆ. ಅವರಿಗೆ ನಡೆಯೋದು ಕೂಡ ಬಹಳನೇ ಕಷ್ಟ ಆಗುತ್ತೆ. ಗಗನಯಾತ್ರಿಗಳ ಪಾದಗಳು ತಿಂಗಳುಗಟ್ಟಲೆ ಬಾಹ್ಯಾಕಾಶದಲ್ಲಿ ಕಳೆದ ನಂತರ ಮಗುವಿನಂತೆ ಮೃದುವಾಗಿಬಿಡ್ತವೆ. ಇದರಿಂದ ಅವರಿಗೆ ನಡೆಯಲು ಬಹಳನೇ ಕಷ್ಟ ಆಗುತ್ತೆ ಮತ್ತು ಬಹಳನೇ ನೋವು ಕೂಡ ಉಂಟು ಮಾಡುತ್ತೆ. ಸುನೀತಾ ವಿಲಿಯಮ್ಸ್ ಬಾಹ್ಯಾಕಾಶದಲ್ಲಿ ಒಂಬತ್ತು ತಿಂಗಳು ಕಳೆದರೂ ನೆಲದ ಮೇಲೆ ಹೆಜ್ಜೆ ಇಡಲಿಲ್ಲ. ಅದಕ್ಕಾಗಿ ಅವರು ಭೂಮಿಗೆ ಹಿಂತಿರುವಾಗ ನಡೆಯಲು ಕಷ್ಟ ಆಗ್ಬೋದು. ನೆಲದ ಮೇಲೆ ನಡೆಯಲು ಪಾದಗಳು ಮೊದಲಿನಂತೆ ಸುಲಭವಾಗಿ ಸಹಕರಿಸದೇ ಇರ್ಬೋದು.
ನೆಲದ ಮೇಲೆ ನಡೆಯುವಾಗ ನಮ್ಮ ಪಾದಗಳು ಗುರುತ್ವಾಕರ್ಷಣೆಯ ಬಲವನ್ನು ತೆಗೆದುಕೊಳ್ತವೆ. ಪಾದಗಳ ಅಡಿಯಲ್ಲಿ ಚರ್ಮವು ದಪ್ಪವಾಗಿರುತ್ತೆ. ಆದರೆ ಬಾಹ್ಯಾಕಾಶದಲ್ಲಿ ಅವರು ನೆಲದ ಮೇಲೆ ಹೆಜ್ಜೆ ಇಟ್ಟಿರೋದಿಲ್ಲ. ಹಾಗಾಗಿ ಹೆಚ್ಚಿನ ಪ್ರತಿರೋಧವನ್ನು ಎದುರಿಸಬೇಕಾಗಿ ಬರುತ್ತೆ. ತಿಂಗಳುಗಟ್ಟಲೆ ಬಾಹ್ಯಾಕಾಶದಲ್ಲಿ ಕಳೆದಿರೋದ್ರಿಂದ ಪಾದಗಳ ಮೇಲಿನ ಗಟ್ಟಿಯಾದ ಚರ್ಮವು ಇರೋದಿಲ್ಲ. ಪರಿಣಾಮವಾಗಿ ಪಾದಗಳು ಮೃದುವಾಗ್ತವೆ. ಪಾದದ ಚರ್ಮ ಗಟ್ಟಿಯಾಗಲು ಕೆಲವು ವಾರಗಳಿಂದ ತಿಂಗಳುಗಟ್ಟಲೆ ಹೋಗಬಹುದು. ಸ್ಥಿತಿ ಸುಧಾರಿಸೋವರೆಗೆ ಸುನೀತಾ ವಿಲಿಯಮ್ಸ್ಗೆ ನಡೆಯೋದು ಬಹಳನೇ ಕಷ್ಟ ಆಗುತ್ತೆ ಮತ್ತು ನೋವು ಕೂಡ ಅಷ್ಟೇ ಗಂಭೀರವಾಗಿರುತ್ತೆ. ಇನ್ನು ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳು ಕೂಡ ಅವರಿಗೆ ಕಾಡುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಬಾಹ್ಯಾಕಾಶದಲ್ಲಿ ಗುರುತ್ವಾಕರ್ಷಣೆ ಇರೋದಿಲ್ಲ. ದೀರ್ಘಕಾಲ ಅವರು ಅಲ್ಲಿಯೇ ಸಮಯ ಕಳೆದ್ರಿಂದ ಗಗನಯಾತ್ರಿಗಳ ಮೂಳೆ ಅಷ್ಟೊಂದು ಗಟ್ಟಿಯಾಗಿ ಉಳಿದಿರೋದಿಲ್ಲ. ಸ್ನಾಯುಗಳು ದುರ್ಬಲಗೊಂಡಿರ್ತವೆ. ಸಾಮಾನ್ಯವಾಗಿ ಭೂಮಿಯ ಮೇಲೆ ಚಲಿಸೋದ್ರಿಂದ ಸಕ್ರಿಯಗೊಳ್ಳುವಂಥ ಸ್ನಾಯುಗಳು ಸಹ ಈ ಗಗನಯಾತ್ರಿಗಳಲ್ಲಿ ದುರ್ಬಲಗೊಂಡಿರ್ತವೆ. ಗಗನಯಾತ್ರಿಗಳ ದೇಹದಲ್ಲಿ ರಕ್ತದ ಪ್ರಮಾಣವು ಕೂಡ ಕಡಿಮೆಯಾಗಿರುತ್ತೆ. ಹೃದಯವು ಗುರುತ್ವಾಕರ್ಷಣೆಯ ವಿರುದ್ಧ ರಕ್ತವನ್ನು ಪಂಪ್ ಮಾಡುವ ಅಗತ್ಯವಿರೋದಿಲ್ಲ. ಈ ಪರಿಣಾಮವಾಗಿ ಹೃದಯವು ತುಂಬ ಕಡಿಮೆ ಕೆಲಸ ಮಾಡಬೇಕಾಗುತ್ತೆ. ಈ ಗುರುತ್ವಾಕರ್ಷಣೆಯ ಬದಲಾವಣೆಯ ಕಾರಣ ಗಗನಯಾತ್ರಿಗಳ ದೇಹದಲ್ಲಿ ರಕ್ತ ಹರಿಯುವ ವಿಧಾನವು ಬದಲಾಗ್ಬಿಟ್ಟಿರುತ್ತೆ. ದೇಹದಲ್ಲಿ ದ್ರವಗಳು ಸಂಗ್ರಹವಾಗುತ್ತವೆ ಮತ್ತು ಹುಬ್ಬುಗಳ ಆಕಾರ ಬದಲಾಗುತ್ತೆ, ದೃಷ್ಟಿ ಬದಲಾಗುತ್ತೆ. ಇದೇ ಕಾರಣಕ್ಕೆ ಅನೇಕ ಗಗನಯಾತ್ರಿಗಳು ಬಾಹ್ಯಾಕಾಶದಲ್ಲಿ ಕನ್ನಡಕವನ್ನು ಧರಿಸಿ ಓಡಾಡ್ತಾರೆ. ಬಾಹ್ಯಾಕಾಶದಲ್ಲಿ ದೀರ್ಘಕಾಲ ಕಳೆಯೋದ್ರಿಂದ ವಿಕಿರಣದಿಂದ ಗಗನಯಾತ್ರಿಗಳ ಮೇಲೆ ಪರಿಣಾಮವನ್ನು ಬೀರೇ ಬೀರುತ್ತೆ. ಭೂಮಿಯ ಕಾಂತಕ್ಷೇತ್ರದಲ್ಲಿ ಸಿಕ್ಕಿಬಿದ್ದ ಕಣಗಳು, ಸೂರ್ಯನಿಂದ ಬರುವ ಸೌರಕಾಂತೀಯ ಕಣಗಳು, ಗ್ಯಾಲಕ್ಸಿಯ ಕಾಸ್ಮಿಕ್ ಕಿರಣಗಳಿಂದ ಗಗನಯಾತ್ರಿಗಳು ಬಹಳನೇ ತೊಂದರೆಯನ್ನು ಅನುಭವಿಸ್ತಾರೆ.
ಮತ್ತು ಇದರಿಂದ ಅವರಿಗೆ ಕ್ಯಾನ್ಸರ್ ಆಗುವಂಥ ಸಂಭವ ಅತಿ ಹೆಚ್ಚಾಗಿರುತ್ತೆ.
ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮ್ಗೆ ಅನಿಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.